ನಮಸ್ಕಾರ, ನನ್ನ ಹೆಸರು ದೇವರಾಜ್ ಬಿ ಎಸ್ ಅಂತ, ಮಂಡ್ಯ ಡಿಸ್ಟಿಕ್, ಕೇರ್ಪೇಟೆ ತಾಲೂಕು, ಹೊಸಹೊಳಲು. ಸ್ವರಚಿತ ಕವನ. ಕನ್ನಡ ಕವಿಗುಚ್ಛ ಬಳಗ ಶ್ರೀಕೃಷ್ಣ ಜನ್ಮಾಷ್ಟಮಿಯ ನಿಮಿತ್ತ ಆಯೋಜಿಸುತ್ತಿರುವ ಮುಕುಂದ ಮುರಾರಿ ಯೂಟ್ಯೂಬ್ ಕವನ ಸ್ಪರ್ಧೆಗಾಗಿ ವಿಷಯ ಕೃಷ್ಣನ ಲೀಲೆ, ವೈಯಕ್ತಿಕ ಶೀರ್ಷಿಕೆ ಗೋಪಾಲನ ತುಂಟಾಟ. ಕವನದ ಆರಂಭ. ಎಲ್ಲೋ ಬೆಳೆಯಬೇಕಾದ ಬಾಲಕನವನು ಮುಕುಂದ, ವಿಧಿಯಾಟಕವನು ಸೂತ್ರಧಾರಿಯಂತೆ ಬಲಿಯಾದ ಕಂದ. ಮಾತಾಪಿತರ ವಾತ್ಸಲ್ಯ ಕಳೆದುಕೊಂಡ್ರು ದೈವ ಕುಡಿ, ಯಶೋದೆಯ ಅನುರಾಗದಲ್ಲಿ ಅರಳಿತು ಕರುಳು ಕುಡಿ, ಯಶೋದೆಯ ಅನುರಾಗದಲ್ಲಿ ಅರಳಿತು ಕರುಳು ಕುಡಿ. ರಾಧೆಯ ಪ್ರಿಯಕರನಾಗಿಯೇ ಉಳಿದ ಜಗಲೋಲ, ಭುವನಕ್ಕೆ ಪ್ರೇಮವ ಸಾರಿದ ಅಮರ ಗೋಪಿಲೋಲ. ಕೊಳಲ ಸವಿಯ ಮೋಡಿಯು ಮರುಳ ಮಾಧವ, ನಾದದ ಸುನಾದದ ಲೀಲೆಯು ಅಸಂಭವ, ನಾದದ ಸುನಾದದ ಲೀಲೆಯು ಅಸಂಭವ. ಒಡಲೊಳಗೆ ರಂಗು ತುಂಬಿಸಿದ ಮಧುಕರನ ಇನ್ನೋಟ, ಎದೆಯೊಳಗೆ ಅಚ್ಚಾಗಿ ಯುಗದ ಒಲವಿನ ನೋಟ. ಬೆರಗು ಕಂಡ ಗೆಳೆಯರ ಬಾಳಿನ ಆಶಾಕಿರಣ, ಸಾವಿನ ಕದ ತಟ್ಟಿದರೂ ಹೋರಾಟದಲ್ಲೇ ರವಿಕಿರಣ, ಸಾವಿನ ಕದ ತಟ್ಟಿದರೂ ಹೋರಾಟದಲ್ಲಿ ರವಿಕಿರಣ. ತನ್ನವರೇ ತನ್ನ ಹಿತಶತ್ರುಗಳಂತೆ ಕಂಡವರು, ಛಲದ ಉದ್ವೇಗದಲ್ಲಿ ಪರಾಕ್ರಮದ ಬೆವರು, ಛಲದ ಉದ್ವೇಗದಲ್ಲಿ ಪರಾಕ್ರಮದ ಬೆವರು. ವಿಶ್ವ ವಿಜೇತನಾಗುತ್ತ ಸಹಾಯ ಹಸ್ತವ ಮಾಡುತ್ತಾ ಲೋಕ ಲೋಕ ಕಲ್ಯಾಣ, ವಿಶ್ವ ವಿಜೇತನಾಗುತ್ತಾ ಸಹಾಯ ಹಸ್ತವ ಮಾಡುತ್ತಾ ಲೋಕ ಕಲ್ಯಾಣ. ಬಾಲಲೀಲೆಯಿಂದಲೇ ಪ್ರಸಿದ್ಧನಾದ ಪ್ರಸಿದ್ಧನಾದ ಮುರಾರಿಯ ಸದ್ಗುಣ, ಬಾಲಲೀಲೆಯಿಂದಲೇ ಪ್ರಸಿದ್ಧನಾದ ಮುರಾರಿಯ ಸದ್ಗುಣ. ಅವಕಾಶಕ್ಕಾಗಿ ಧನ್ಯವಾದಗಳು.